ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂತಹ ಜುಮ್ಕಾನ ವಿತ್ ಆಫರ್ ತೊಗೊಂಬಂದಿನಿ. ಈ ಥರ ಆಫರ್ ಮತ್ತೆ ಮತ್ತೆ ಸಿಗೋದಿಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ನೋಡಿ, ಇದು ಸಂಪೂರ್ಣವಾಗಿ ಕಾಪರ್ ಇಯರಿಂಗ್ಸು, ಕಾಪರ್ ಜುಮ್ಕಾ, ತ್ರೀ ಸ್ಟೆಪ್ ಜುಮ್ಕಾ ಅಂತಲೇ ಹೇಳ್ತಾರೆ. ನೋಡಿ, ಒಂದು ಜುಮ್ಕಾ ಇರುತ್ತೆ, ಮೇಲ್ಗಡೆ ಒಂದು ಪೆಂಡೆಂಟು, ಅದ್ರ ಮೇಲ್ಗಡೆ ಒಂದು ಪೆಂಡೆಂಟು, ತ್ರೀ ಸ್ಟೆಪ್ ಇದೆ. ವೈಟ್ ಪರ್ಲ್ ಇದೆ, ಸ್ಟೋನ್ಗಳಿದೆ, ಪಿಂಕ್ ಸ್ಟೋನ್ ಇದೆ, ವೈಟ್ ಸ್ಟೋನ್ ಇದೆ. ನೋಡಿ, ಅದೆಷ್ಟು ಲೇಯರ್ಸ್ ಮಾಡಿದ್ದಾರೆ ಅಂತ. ಇದು ನೋಡಿ, ಮಧ್ಯದಲ್ಲಿ ಹೆಂಗಿದೆ, ಚಕ್ರ ಥರ ಮಾಡಿದ್ದಾರೆ ವೈಟ್ ಸ್ಟೋನಲ್ಲೇ. ಕೆಳಗಡೆ ಎರಡು ಲೀಫ್ ಕೊಟ್ಟಿದ್ದಾರೆ. ಮತ್ತು ಅದಕ್ಕೆ ಮೇಲ್ಗಡೆ ನೋಡಿ, ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ, ಕೆಳಗಡೆ ಎರಡು ಲೀಫ್ ಮಾಡಿದ್ದಾರೆ, ಸುತ್ತಲೂ ಆರ್ಚ್ ಕೊಟ್ಟಿದ್ದಾರೆ. ಇದೆಲ್ಲ ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ. ಇಯರಿಂಗ್ಸ್ ಅಂತೂ ಬೊಂಬಾಟ ಆಗಿದೆ ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿದೆ ಜುಮ್ಕ. ಸೊ ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದ್ರೆ ಇದು ಆ್ಯಕ್ಚುಯಲ್ ರೇಟ್ ಬಂದು ಸಿಕ್ಸ್ ಫಿಫ್ಟಿ. ಇವತ್ತು ಆಫರಲ್ಲಿ ಆಫ್ ರೇಟ್ ಅಂದರೆ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆಫ್ ರೇಟು ಇಲ್ಲ, ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಥರ ಜುಮ್ಕಾ ಬಂದರೆ ಯಾಕೆ ಬಿಡ್ಬೇಕು ಹೇಳಿ? ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಸ್ಟಾಕ್ ಇದೆ. ಆಮೇಲೆ ಸ್ಟಾಕ್ ಖಾಲಿ ಆದಮೇಲೆ ಸ್ಟಾಕ್ ಇಲ್ಲ, ನನಗೆ ಬೇಕೇ ಬೇಕು ಒಂದು ಅಂತ ಹೇಳಬೇಡಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಅದ್ಭುತವಾದಂಥ ಮಾಟಿ ವಿತ್ ಜುಮ್ಕಾನ ತಗೊಂಡಿದ್ದೀನಿ. ಜುಮ್ಕಾ ನೋಡ್ತಾ ಇದ್ದೀರಲ್ಲ, ಕ್ರೀಮಿಶ್ ಪಾಲಿಶ್ ಅಲ್ಲಿ ಇದೆ, ಮ್ಯಾಟ್ ಪಾಲಿಶ್ದು ಸಖತ್ತಾಗಿದೆ. ಕೆಳಗಡೆ ಬಂದು ಪರ್ಲ್ಗಳನ್ನು ಹಾಕಿದ್ದಾರೆ, ನಂತರ ವೈಟ್ ಸ್ಟೋನ್ ಅನ್ನು ಹಾಕಿದ್ದಾರೆ, ಮತ್ತೆ ಪೀಕಾಕ್ ಡಿಸೈನ್ ಅನ್ನ ಮಾಡಿದ್ದಾರೆ. ಆ ಕಡೆ ಈ ಕಡೆ ಸಣ್ಣ ಸಣ್ಣ ಪರ್ಲ್ಗಳನ್ನು ಅಳ್ಳಾಡೋ ಥರ ಹಾಕ್ಬಿಟ್ಟು ಮನ್ ನಂತರ ಪೆಂಡೆಂಟ್ ಅದ್ಭುತವಾಗಿದೆ. ಪಿಂಕ್ ಸ್ಟೋನ್ ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದಕ್ಕೆ ಸೂಪರ್ ಆಗಿರುವಂಥ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತೆ ಇಲ್ಲಿ ಕೂದಲ ಹತ್ರ ಹಾಕೊಳ್ಳೋದಕ್ಕೆ ಒಂದು ಪೆಂಡೆಂಟನ್ನು ಹಾಕಿದ್ದಾರೆ, ಅದ್ಭುತವಾಗಿದೆ. ಅದಕ್ಕೂ ಕೆಳಗಡೆ ಸ್ಟೋನನ್ನು ಹಾಕಿದ್ದಾರೆ. ಸೇಮ್ ಜುಮ್ಕಾದಲ್ಲಿ ಏನು ಪೆಂಡೆಂಟ್ ಇದೆ ಅದೇ ಥರ ಹಾಕಿದ್ದಾರೆ. ನೋಡಿ, ಬ್ಯಾಕ್ ಸೈಡ್ಗೆ ಹುಕ್ ಹಾಕಿದ್ದಾರೆ. ನೋಡಿ, ನಮ್ಮ ಹುಡುಗಿ ಹಾಕೊಂಡಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಸ್- ಅದ್ಭುತವಾಗಿ ಕಾಣಿಸುತ್ತೆ. ಜುಮ್ಕಾ ವಿತ್ ಮಾಟಿ ನೋಡಿ, ಬೊಂಬಾಟ ಕಾಣಿಸುತ್ತೆ. ಇದನ್ನ ಕೂದಲನ್ನ ಬಿಟ್ಕೊಂಡು ಹಾಕೊಂಡ್ಬಿಟ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping, two years warranty ಬರುತ್ತೆ. ಸಖತ್ತಾಗಿದೆ ಸ್ನೇಹಿತರೆ. ಮೆಟೀರಿಯಲ್ ಕೇಳಿದ್ರೆ ಪ್ಯೂರ್ ಕಾಪರಲ್ಲಿ ಮಾಡಿರೋದು. ಈ ತರಹ ಸೆಟ್ಗಳು ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡ್ಬೇಕು. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದು ಇಯರಿಂಗ್ಸ್ ಯಾವ ಟೈಪ್ ಅಂದರೆ ಪುಷಪ್ ಟೈಪ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಜೆಂಟ್ಸ್ಗೆ ಅಂತ ಕಡ ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಎಲ್ಲ ಸೈಜು ತಗೊಂಬಂದಿನಿ, ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಇದು ಪಂಚಲೋಹದ್ದು ಜೊತೆಗೆ ರಾಣಿ ಗೋಲ್ಡ್ದು. ರಾಣಿ ಗೋಲ್ಡ್ ಅಂದರೆ ಕೇಳಬೇಕಾ? ಹೆವಿ ಅಂದರೆ ಹೆವಿ ಕ್ವಾಲಿಟಿ ಬರುತ್ತೆ, ಸಖತ್ತಾಗಿದೆ. ಟೂ ಪಾಯಿಂಟ್ ಇನ್ ಏಯ್ಟಿಂದ ಹಿಡಿದು ಜಂಬೋ ಸೈಜ್ ಟೂ ಪಾಯಿಂಟ್ ಸಿಕ್ಸ್ಟೀನ್ವರೆಗೂ ಇದೆ. Two point eight, two point ten, two point twelve, two point fourteen, two point sixteen ಇಷ್ಟು ಇದೆ. ಯಾರಿಗೆ ಬೇಕಾದರೂ ಆಗುತ್ತೆ. ನೋಡಿ, ಎಷ್ಟೆಷ್ಟು ದಪ್ಪ ಇದೆ, ಸಖತ್ತಾಗಿದೆ. ನಿಮ್ಮ ಒಂದು ಕೈನ ಸೈಜನ್ನು ನೋಡ್ಬಿಟ್ಟು ಹೇಳಿ. ಆ್ಯಕ್ಚುಲಿ ನನ್ನ ಕೈ ದಪ್ಪ ಇದೆ, ಸೊ ಹಾಗಾಗಿ ನಂದು ಟೂ ಪಾಯಿಂಟ್ ಫೋರ್ಟೀನ್ ಇದೆ. ನಾನು almost seventy two K Gs ಇದ್ದೀನಿ. ಸೊ ನೋಡಿಕೊಂಡು ನೀವು ತಗೊಳ್ಳಿ ಅಂತಲೇ ಹೇಳ್ತೀನಿ, ಯಾಕೆಂದರೆ ಕಡಗಳಾಗಲಿ ಬ್ಯಾಂಗಲ್ಗಳಾಗಲಿ ಎಕ್ಸ್ಚೇಂಜ್ ಆಗೋದಿಲ್ಲ.
ಮತ್ತು ಇದರ ಒಂದು ಡಿಸೈನ್ ಬಗ್ಗೆ ಹೇಳೋದಾದರೆ ಮಿರ ಮಿರ ಅಂತ ಮಿಂಚ್ತಿದೆ, ನನಗೆ ತೋರ್ಸೋದಕ್ಕೆ ಕಷ್ಟ ಆಗ್ತಿದೆ. ಇಲ್ಲಿ ಮೇಲ್ಗಡೆ ರಫ್ ಡಿಸೈನ್ ಇದೆ ಮತ್ತು ಒಳಾಂತರ ಬಂದು ಸ್ಮೂತಾಗಿದೆ. ಯಾವುದೇ ಕಾರಣಕ್ಕೂ ನಿಮಗೆ ಚುಚ್ಚೋದು, ಸ್ಕ್ರ್ಯಾಚ್ ಮಾಡೋದು ಆ ಥರ ಚಾನ್ಸಸ್ಸೇ ಇಲ್ಲ. ರಾಣಿ ಗೋಲ್ಡ್ದು ಕೇಳಬೇಕಾ? ಟೂ ಇಯರ್ಸ್ ವಾರಂಟಿ ಇರುತ್ತೆ. ಪ್ಯೂರ್ ಕಾಪರಲ್ಲಿ, ಸಾರಿ, ಪಂಚಲೋಹದಲ್ಲಿ ಮಾಡಿರುವಂತಹ ಒಂದು ಕಡಗಳು ಅಂತ ಹೇಳ್ಬೋದು. ನೋಡಿ, ಇವಾಗ ಡಿಸೈನ್ಸ್ ಗೊತ್ತಾಗ್ತಿದೆ ಅನಿಸುತ್ತೆ. ಸಖತ್ತಾಗಿದೆ. ಕಲ್ಲು ಕಲ್ಲು ಥರ ಇದೆ ಸ್ನೇಹಿತರೆ. ನೀವು ಏನು ಮಾಡಿದ್ರೂ ಕಲರ್ ಶೇಡ್ ಆಗೋದಿಲ್ಲ ಮತ್ತು ಡ್ಯಾಮೇಜು ಆಗೋದಿಲ್ಲ. ವಿಷ್ಣುವರ್ಧನ್ ಸರು ಇದನ್ನು ಯಾವಾಗಲೂ ಹಾಕ್ಕೊಂಡೇ ಇರ್ತಿದ್ರು. ಸೊ ತುಂಬಾ ಫೇಮಸ್ಸು, ಗಟ್ಟಿ ಕಡ ಅಂತ ಹೇಳ್ಬೋದು. ಆ, ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟು ಅಂದರೆ ಜಸ್ಟ್ ತ್ರೀ ಫಿಫ್ಟಿ ಒಂದಕ್ಕೆ. ಸೊ ಸಿಂಗಲ್ ಕಡ ತ್ರೀ ಫಿಫ್ಟಿ, ಜೆಂಟ್ಸ್ ಕಡ ನೆನಪಲ್ಲಿರಲಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಟೂ ಪಾಯಿಂಟ್ ಸಿಕ್ಸ್ಟೀನ್ವರೆಗೂ ಇದೆ. ಟೂ ಪಾಯಿಂಟ್ ಏಯ್ಟಿಂದ ಟೂ ಪಾಯಿಂಟ್ ಸಿಕ್ಸ್ಟೀನ್ವರೆಗೂ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಗಂಡ ಬೇರುಂಡ ಒಂದು ನಕ್ಲೆಸ್ ಅನ್ನ ತಗೊಂಬಂದಿನಿ ತ್ರೀ ಗ್ರಾಮ್ ಗೋಲ್ಡಲ್ಲಿ. ಈ ಬ- ಗಂಡ ಬೇರುಂಡ ಪೆಂಡೆಂಟ್ ಏನಿದೆ, ಇದು ಪ್ಯೂರ್ ಪಂಚಲೋಹದ ಸ್ನೇಹಿತರೆ, ಗಟ್ಟಿ ಮೆಟೀರಿಯಲ್ ಅಲ್ಲಿ ಮಾಡಿರುವಂಥದ್ದು. ಮತ್ತೆ ಸ್ಟೋನ್ಗಳನ್ನ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಕೆಂಪು ಸ್ಟೋನ್ಗಳು ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಅನ್ನ ಹಾಕಿದ್ದಾರೆ. ಅದು ವಿತ್ ಕ್ಯಾಪಿಂಗ್ ಇರುವಂಥದ್ದು. ಸ್ಟೋನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಮತ್ತೆ ಈ ಚೈನ್ಗೆ ಆ ಕಡೆ ಈ ಕಡೆ ಎರಡು ಮಣಿಗಳನ್ನು ಹಾಕಿದ್ದಾರೆ ನೋಡಿ, ಹೈಲೈಟ್ ಆಗಿದೆ ಮಣಿಗಳು. ಮತ್ತೆ ಇದಕ್ಕೆ ಸ್ನೇಕ್ ಚೈನನ್ನು ಹಾಕಿದ್ದಾರೆ. ಮತ್ತು ಇಯರಿಂಗ್ಸ್ ಕೂಡ ಬರುತ್ತೆ ಇದಕ್ಕೆ. Earrings pushup type, same pendant ಹೆಂಗಿದೆಯೋ ಅದೇ ಥರ ಇಯರಿಂಗ್ಸ್ ಇದೆ ನೋಡಿ. ಮಸ್ತಾಗಿದೆ ಅಲ್ಲ? ಕ್ವಾಲಿಟಿ ಸೂಪರ್ ಆಗಿದೆ ನೋಡಿ. ಎಕ್ಸ್ಟ್ರಾ ಚೈನನ್ನು ಕೂಡ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಜಸ್ಟ್ ನೀವು ಪೆಂಡೆಂಟ್ ತೊಗೊಳ್ತೀನಿ ಅಂದ್ರೇ ನೈನ್ ಹಂಡ್ರೆಡ್ ರುಪೀಸ್ ಇದೆ. ಬಟ್ ಹೋಲ್ ಸೆಟ್ನ ನಾವು ಇವತ್ತು ಆಫರಲ್ಲಿ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಸಖತ್ತಾಗಿದೆ ಸ್ನೇಹಿತರೆ. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಎ ಡಿ ಸ್ಟೋನ್ನಲ್ಲಿ ಬ್ರೈಡಲ್ ನೆಕ್ಲೆಸ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಅಲ್ಟಿಮೇಟ್ ಆಗಿದೆ. A D stone, first quality stone ಮತ್ತು ಫಸ್ಟ್ ಕ್ವಾಲಿಟಿ ಪರ್ಲನ್ನು ಹಾಕಿ ಮಾಡಿರುವಂತಹ ಒಂದು ಗ್ರ್ಯಾಂಡ್ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಒಂದು ಸಣ್ಣದು ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಸುತ್ತಲೂ ಸ್ಟೋನಲ್ಲೇ ವರ್ಕನ್ನು ಮಾಡಿದ್ದಾರೆ. ಕೆಳಗಡೆ ಮೂರು ಪರ್ಲನ್ನು ಕೊಟ್ಟಿದ್ದಾರೆ. ಮತ್ತು ಮೇಲ್ಗಡೆ ನೋಡಿ, ಉದ್ದಕ್ಕೂ ಪೀಕಾಕ್ಗಳನ್ನು ಉದ್ದಕ್ಕೂ ನಿಲ್ಲಿಸ್ಬಿಟ್ಟಿದ್ದಾರೆ ಸ್ಟ್ರೈಟ್ಗೆ ನೋಡಿ. ಅದ್ರ ಕೆಳಗಡೆ ನೋಡಿ, ಸ್ಟಾರನ್ನು ಹಾಕಿ ಅದಕ್ಕೆ ಒಂದೊಂದು ಪರ್ಲನ್ನು ಹಾಕಿದ್ದಾರೆ. ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಲೈಟಿನ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ ಅಲ್ಲ? ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ ನೋಡಿ. ಇಯರಿಂಗ್ಸ್ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ, ಸೂಪರ್ ಆಗಿದೆ ಕ್ವಾಲಿಟಿ.
ಇದಕ್ಕೋಸ್ಕರನೇ ಪೆಂಡೆಂಟ್ ಏನಿದೆ ಅದೇ ಥರ ಮಾಡಿದ್ದಾರೆ. ಅದೆಷ್ಟು ಸಾವಿರಾರು ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಪುಷಪ್ ಟೈಪ್ ಇದೆ. ಬ್ಯಾಕ್ ಸೈಡ್ಗೆ ದಾರ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮಗೆ ಚೈನ್ ಬೇಕಂದರೆ ಅದಕ್ಕೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಬೀಳುತ್ತೆ. ಆ, ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡಬೇಕಾಗತ್ತೆ. ನೋಡಿ, ಮಿಡಲಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ವರ್ಕ್ಮೆನ್ಶಿಪ್ ನೋಡಿ, ಪರ್ಫೆಕ್ಟ್ ಆಗಿದೆ. ಪೀಕಾಕ್ ಕಣ್ಣಿಗೆ ವೈಟ್ ಪಿಂಕ್ ಸ್ಟೋನ್ ಹಾಕಿರೋದು, ಅದ್ರ ಮೇಲ್ಗಡೆ ಒಂದು ಸಣ್ಣ ಪರ್ಲನ್ನು ಹಾಕಿರೋದು, ಸಾರಿ, ಸ್ಟೋನನ್ನು ಹಾಕಿರೋದು. ಮತ್ತು ನೋಡಿ, ಸುತ್ತಲೂ ಅದಕ್ಕೆ ಬಾಡಿಗೆ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿರೋದು, ಮತ್ತು ಕೆಳಗಡೆ ಕಾಲ್ ಹತ್ರ ಸ್ಟಾರನ್ನು ಹಾಕಿರೋದು, ಎಲ್ಲನೂ ಒಂದೊಂದು ಅದ್ಭುತ. ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ ಟೈಮೇ ಸಾಲೋದಿಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಇದರಲ್ಲಿ ನಿಮಗೆ ರಾಣಿ ಪಿಂಕ್ ಸ್ಟೋನ್ ಬೇಕಂದ್ರೂ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಕಡ್ಡಿ ಮಾಟಿಯನ್ನು ತಗೊಬಂದಿದ್ದೀನಿ. ಇದು ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಡಿಸೈನಲ್ಲಿ ಬಂದಿದೆ ಮತ್ತು ಇದು ಇತ್ತೀಚೆಗೆ ನಡೀತಾ ಇರುವಂಥ ಟ್ರೆಂಡ್ ಡಿಸೈನ್ ಅಂತ ಹೇಳ್ಬೋದು. ಇಯರಿಂಗ್ಸ್ ಥರನೇ ಯೂಸ್ ಮಾಡ್ತಾರೆ ಮತ್ತು ಮಾಟಿ ಥರನೂ ಯೂಸ್ ಮಾಡ್ತಾರೆ. ಸಖತ್ತಾಗಿದೆ, ಬೊಂಬಾಟಾಗಿದೆ. ಇದು ನೋಡಿ, ಸುತ್ತಲೂ ಗ್ರೀನ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ವೈಟ್ ಸ್ಟೋನ್ ಹಾಕಿದರೆ ಇದು ಸಂಪೂರ್ಣ ವೈಟ್ ಸ್ಟೋನಲ್ಲಿದೆ. ಇದು ಮಲ್ಟಿ ಕಲರ್ ಸ್ಟೋನಲ್ಲಿದೆ ಮತ್ತು ಇದು ಪಿಂಕ್ ಸ್ಟೋನಲ್ಲಿದೆ. ಹಾಕೊಂಡ್ರೆ ಹೆಂಗೆ ಕಾಣುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ನಮ್ಮ ಹುಡುಗಿ ಹಾಕೊಂಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅದ್ಭುತವಾಗಿ ಕಾಣಿಸುತ್ತೆ, ಸಖತ್ತಾಗಿದೆ. ಹಾಕೊಳ್ಳೋದು ಈಸಿ, ರಿಮೂವ್ ಮಾಡೋದು ಈಸಿ. ಇದೆಲ್ಲ ತುಂಬ ಕಾಸ್ಟ್ಲಿ ಸೆಟ್ಗಳು ಸ್ನೇಹಿತರೆ. ಬಟ್ ಆದರೆ ನಾವು ಓನಾಗಿ ಪ್ರೊಡಕ್ಷನ್ ಮಾಡಿಸಿದ್ದೀವಿ, ಹಾಗಾಗಿ ಕಡಿಮೆ ಕೊಡ್ತಾ ಇದೀವಿ. ಎಷ್ಟು ಅಂದರೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಒನ್ ಪೇರು. ಈಗ ಆಲ್ರೆಡಿ ನಾನು ನಾಲ್ಕೈದು ಡಿಸೈನಲ್ಲಿ ತೋರಿಸಿದ್ದೀನಿ. ಬಟ್ ಇದು ಹೊಸದು, ಡಿಫ್ರೆಂಟ್ ಆಗಿದೆ ಡಿಸೈನು. ಬೇಗ ಬೇಗ ಪರ್ಚೇಸ್ ಮಾಡಿ. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋದು. ನೀವು ಬೆಂಡ್ ಮಾಡಿದ್ರೆ ಕಟ್ಟಾಗುತ್ತೆ ಅಥವಾ ಏನು ಕಲರ್ ಶೇಡ್ ಆಗುತ್ತೆ, ಕಪ್ಪಾಗುತ್ತೆ ಅನ್ನುವಂಥ ಚಾನ್ಸಸ್ ಇಲ್ಲ. ಟೂ ಇಯರ್ಸ್ ವಾರಂಟಿ ಕೊಟ್ಟಿರ್ತೀವಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಒಂದು ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಅದ್ಭುತವಾಗಿದೆ ನೋಡಿ. ಕೆಳಗಡೆ ಕ್ರೀಮಿಶ್ ಪರ್ಲ್ ಅನ್ನ ಹಾಕಿದ್ದಾರೆ. ಲಕ್ಷ್ಮಿಗೆ ಸುತ್ತಲೂ ಒಂಥರ ಹಾರ್ಟ್ ಶೇಪಲ್ಲಿ ಆ ಪೆಂಡೆಂಟ್ ಅನ್ನ ಮಾಡಿದ್ದಾರೆ. ನೋಡಿ, ಸುತ್ತಲೂ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಆ ಕಡೆ ಈ ಕಡೆ ಎಲಿಫೆಂಟ್ ಡಿಸೈನ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಎಲಿಫೆಂಟ್ ತರನೇ ಕಾಣಿಸುತ್ತೆ. ವರ್ಕ್ಮೆನ್ಶಿಪ್ ಬೊಂಬಾಟ ಆಗಿದೆ. ನೋಡಿ, ಕಣ್ಣಿಗೆ ಸ್ಟೋನು ಪಿಂಕ್ ಹಾಕಿರೋದ್ರಿಂದ ಹೈಲೈಟ್ ಆಗಿದೆ. ಮತ್ತೆ ಮಧ್ಯದಲ್ಲಿ ಸ್ಟೋನಲ್ಲಿ ಹಾರ್ಟ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ ಅಲ್ಲ? ಮೇಲ್ಗಡೆ ಈ ಒಂದು ಎಲಿಫೆಂಟ್ ಮೇಲೆ ಲಕ್ಷ್ಮಿ ಕೂತಿರೋ ತರ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಒಂದು ಚಕ್ರ ಮಾಡಿದ್ದಾರೆ ಸ್ಟೋನಲ್ಲೇನೆ. ಅದಕ್ಕೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ, ಅದ್ಭುತವಾದಂಥ ಪಟ್ಟಿ ಚೈನು. ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಕ್ರೀಮ್ ಪಾಲಿಶ್ ಇದೆ. ಮತ್ತೆ ಅದಕ್ಕೆ ಕೊಟ್ಟಿರುವಂಥ ಇಯರಿಂಗ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಚಾಂದ್ಬಾಲಿ ಟೈಪ್ ಕೊಟ್ಟಿದ್ದಾರೆ. ಪೆಂಡೆಂಟ್ ಏನಿದೆ ಅದೇ ಥರ ಇದೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ. ಬ್ಯಾಕ್ ಸೈಡ್ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮಗೆ ಚೈನ್ ಬೇಕಂದ್ರೆ ಮಾತ್ರ ಎಕ್ಸ್ಟ್ರಾ ಆಗುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಏಯ್ಟಿಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಈ ಆಫರ್ ಲಿಮಿಟೆಡ್ ಸ್ಟಾಕ್ ಇರೋವರೆಗೂ ಮಾತ್ರ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪ್ಯೂರ್ ಪಂಚಲೋಹ ಒಂದು ಬ್ಯಾಂಗಲ್ಗಳನ್ನು ತಗೊಂಬಂದಿನಿ.
ನೋಡಿ, ಮೇಲ್ಗಡೆ ಫ್ಲವರ್ ಇದೆ, ಆ, ಪಟ್ಟಿ ಬ್ಯಾಂಗಲ್ಸ್ ಅಂತ ಹೇಳ್ಬೋದು. ಇದು ಸಾಕಷ್ಟು ಜನ ಕಸ್ಟಮರ್ ಏನು ಹೇಳ್ತಿದ್ರು ಅಂದರೆ, ಸರ್, ವಿತೌಟ್ ಪಾಲಿಶ್ ತಗೊಂಬಂದು ಕೊಡಿ ಅಂತ ಕೇಳ್ತಿದ್ರಿ. ಸೊ ಕಲರೇ ಶೇಡ್ ಆಗಬಾರ್ದು, ಸೋಪ್ ವಾಟರ್ ಬಿದ್ದರೂ ಏನಾಗಬಾರ್ದು, ಸ್ನಾನ ಮಾಡಿದ್ರು ಏನಾಗಬಾರ್ದು, ಆ ಥರದ್ದು ತೊಗೊಬಂದಿದ್ದೀನಿ ನೋಡಿ. ಇದಕ್ಕೆ ನಾನು ಗೋಲ್ಡ್ ಪಾಲಿಶ್ ಮಾಡಿಸಿಲ್ಲ. ಏನು ಪಂಚಲೋಹ ಇರುತ್ತೆ ಅದೇ ತರಹ ವಿತೌಟ್ ಪಾಲಿಶು ಕೊಡ್ತಾ ಇದ್ದೀವಿ. ಸಾಕಷ್ಟು ಕಡೆ ನಿಮಗೆ ಮೋಸ ಆಗಿರ್ಬೋದು. ಸಾಕಷ್ಟು ಜನ ನೋಡಿ ಗೋಲ್ಡ್ ಪಾಲಿಶ್ ಮಾಡಿಸ್ಬಿಟ್ಟು ಇದು ಪಂಚಲೋಹದ್ದು ಅಂತ ಹೇಳಿ ಇದು ಮಾಡಿರ್ಬೋದು. ಬಟ್ ಆದರೆ ನಾನು ಇದನ್ನು ಪಾಲಿಶ್ ಮಾಡಿಸ್ದೇನೆ ಕೊಡ್ತಾ ಇದ್ದೀನಿ. ಸೊ ನಿಮಗೆ ಇದು ಸೋಪ್ ವಾಟ್ರು, ಪರ್ಫ್ಯೂಮು, ಸ್ನಾನ ಮಾಡ್ಬೇಕಾದ್ರೆ ತೆಗಿಬೇಕು, ಆ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ಒಳಗಡೆ ಎಲ್ಲ ಸ್ವಲ್ಪ ಸ್ವಲ್ಪ ಕಪ್ಪು ಕಪ್ಪಗಿದೆ, ನಿಮ್ಗೆ ಗೊತ್ತಾಗುತ್ತೆ. ಆವಾಗೇನೆ ಪಾಲಿಶ್ ವಿತೌಟ್ ಪಾಲಿಶ್ ಕೊಡ್ತಾ ಇರೋವಂಥದ್ದು. ಸೊ ತುಂಬ ಜನ ಕಸ್ಟಮರು ಈ ತರಹ ವಿತೌಟ್ ಪಾಲಿಶ್ದು ಬೇಕು ಅಂತ ಕೇಳ್ತಿದ್ರಿ, ಹಾಗಾಗಿ ತರಿಸ್ಕೊಡ್ತಾ ಇದ್ದೀನಿ. ಸೊ ಹಂಗಂದ್ಬಿಟ್ಟು ಇದೇನು ಒಂಥರ ಕಪ್ ಕಪ್ಗೆ ಫ್ರಂಟಲ್ಲೆಲ್ಲ ಏನಿಲ್ಲ, ಇದನ್ನು ಕ್ಲೀನಾಗಿ ಒರೆಸಿದ್ದೀವಿ. ಸೊ ಹಾಗಾಗಿ ಇದು ನಿಮಗೆ ಒಂಥರ ಅಕ್ವರ್ಡಾಗಿ ಏನು ಕಾಣಿಸಲ್ಲ, ಚೆನ್ನಾಗಿದೆ. ಸೊ ಪ್ಯೂರ್ ಪಂಚಲೋಹ ಲೋಹ ಒಂದು ಬ್ಯಾಂಗಲ್ಗಳು ಅಂತ ಹೇಳ್ಬೋದು. ಎರಡು ಬ್ಯಾಂಗಲ್ಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ, with all over Karnataka free shipping, cash on delivery ಇಲ್ಲ. ಇದಕ್ಕೆ ವಾರಂಟಿ ಅಂತ ಹೇಳೋದಿಲ್ಲ, ಎಷ್ಟು ವರ್ಷ ಹಾಕೊಂಡ್ರು ಏನೂ ಆಗೋದಿಲ್ಲ. ನಿಮಗೆ ಆಯಿತು, ನಿಮಗೆ ಒಂದು ಫೈವ್ ಇಯರ್ಸ್ ವಾರಂಟಿ ಕೊಡ್ತೀವಿ, ಇದಕ್ಕಿಂತ ಏನು ಹೇಳೋಕ್ಕಾಗಲ್ಲ. Two point four, two point six, two point eight ಮೂರು ಸೈಜಲ್ಲಿ ಬರುತ್ತೆ. ನಿಮಗೆ ಏನು ಬ್ಯಾಂಗಲ್ ಸೈಜ್ ಇರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿನೇ ತಗೊಳ್ಳಿ ಅಂತ ಹೇಳ್ತೀನಿ. ಬ್ಯಾಂಗಲ್ಗಳು ಎಕ್ಸ್ಚೇಂಜ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ಸೈಜ್ನ ಕರೆಕ್ಟಾಗಿ ನೋಡಿಕೊಂಡು ತಗೊಳ್ಳಿ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಚೋಕರ್ ಅನ್ನ ತಗೊಬಂದಿನಿ. ಚೋಕರ್ ಕಮ್ ನಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಸಿಂಪಲ್ ಆಗಿದೆ, ಬಟ್ ಎಲಿಗೆಂಟ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ರೇರ್ ಕಲೆಕ್ಷನ್ ಅಂತ ಹೇಳ್ಬೋದು. ಸಂಪೂರ್ಣ ಸ್ಟೋನ್ ಇಂದನೇ ಕೂಡಿದೆ. ನಿಧಾನಕ್ಕೆ ಗಮನಿಸಿ, ಆ ಕಡೆ ಈ ಕಡೆ ಪಿಂಕ್ ಸ್ಟೋನ್ ಅಲ್ಲಿ ಬಾಲ್ ತರ ಮಾಡಿದ್ರೆ, ಮಿಡಲ್ ಬಾಲ್ ನೋಡಿ, ಸುತ್ತಲೂ ಐದು ಲೇಯರ್ ಸ್ಟೋನ್ ಅನ್ನು ಜೋಡಿಸಿದ್ದಾರೆ. ಮತ್ತೆ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಯುನಿಕ್ ಆಗಿರುವಂತ ಡಿಸೈನ್ ಅಂತ ಹೇಳ್ಬೋದು. ಪಟ್ಟಿ ಚೈನ್ ನೋಡ್ತಾ ಇದೀರಲ್ಲ, ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಕ್ರೀಮಿಶ್ ಪಾಲಿಶ್ ಅನ್ನ ಮಾಡಿದ್ದಾರೆ. ಮಿರ ಮಿರ ಅಂತ ಮಿಂಚ್ತಿದೆ ಅದನ್ನು. ಮತ್ತೆ ಇಯರಿಂಗ್ಸ್ ನೋಡಿ ಎಷ್ಟು ಮುದ್ದಾಗಿದೆ, ಸಣ್ಣದು ಸ್ಟಡ್ ತರ ಕಾಣಿಸುತ್ತೆ. ಮತ್ತೆ ಬ್ಯಾಕ್ ಸೈಡ್ ನೋಡೋದಾದ್ರೆ ಪುಷಪ್ ಟೈಪ್ ಇದೆ, ಸಖತ್ತಾಗಿದೆ. ಚೊಕ್ಕರ್ ಅಂದ್ರೆ ಈ ತರ ಇರಬೇಕು ಅನ್ನೋ ತರ ಇದೆ. ಹಾಕೊಂಡ್ರೆ ತುಂಬಾ ಸಿಂಪಲ್ ಆಗಿದೆ, ಬಟ್ ಸೂಪರ್ ಆಗಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮೆಟೀರಿಯಲ್ ಏನಪ್ಪಾ ಅಂದ್ರೆ ಕಾಪರ್ದಾಗಿರುತ್ತೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಡ್ಯಾಮೇಜ್ ಆಗೋದು ಅಥವಾ ಶೇಡ್ ಆಗೋದು, ಕಪ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಆ, ಸ್ನೇಹಿತರೆ, ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಹಂಡ್ರೆಡ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.